ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಹುಲ್ ಗಾಂಧಿ ಮತ್ತು Sonia Gandhi ಅವರಿಗೆ ಬಿಗ್ ಶಾಕ್ ಎದುರಾಗಿದೆ. ಏನಪ್ಪ ಆ ಬಿಗ್ ಶಾಕ್ ಅಂದರೆ, ರಾಹುಲ್ ಗಾಂಧಿ ಮತ್ತು Sonia Gandhi ಅವರಿಗೆ ಸಂಬಂಧಪಟ್ಟ ಒಟ್ಟು 771 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಈಗ ಜಪ್ತಿ ಮಾಡೋದಕ್ಕೆ ಆದೇಶ ಮತ್ತು ನೋಟಿಸನ್ನು ಕೊಡಲಾಗಿದೆ. ಹಾಗಾದರೆ ಗೆಳೆಯರೆ, ರಾಹುಲ್ ಗಾಂಧಿ ಮತ್ತು Sonia Gandhi ಅವರಿಗೆ ಸಂಬಂಧಪಟ್ಟ ಈ 771 ಕೋಟಿ ರೂಪಾಯಿಯ ಆಸ್ತಿ ಯಾಕೆ ಜಪ್ತು ಮಾಡಲಾಗ್ತಾ ಇದೆ ಮತ್ತು ಕಾರಣ ಏನು, ಇದರಿಂದಾಗಿ ರಾಹುಲ್ ಗಾಂಧಿ ಅವರ ಈ LOP ಸ್ಥಾನಕ್ಕೂ ಕೂಡ ಕುತ್ತು ಬರುತ್ತಾ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ನೆನಪಿರಬಹುದು, 2014ರಲ್ಲಿ BJಪಿಯ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಒಂದು ಕೇಸನ್ನು ದಾಖಲಿಸ್ತಾರೆ. ಏನು ಆ ಕೇಸ್ ಅಂದರೆ National Herald Case ಅಂತಾನೆ ಅದು ದೊಡ್ಡ ಮಟ್ಟದಲ್ಲಿ ಆಗ ಸೌಂಡ್ ಮಾಡಿತ್ತು. ಏನಪ್ಪ ಈ National Herald Case ಅನ್ನೋದು ನಿಮಗೆ ಗೊತ್ತಿದ್ದರೆ ನೀವು ವಿಡಿಯೋನ ಸ್ಕಿಪ್ ಮಾಡಬಹುದು, ಆದರೆ ಗೊತ್ತಿಲ್ಲದವರು ಈ ವಿಡಿಯೋನ ನೀವು ಕಂಟಿನ್ಯೂ ಆಗಿ ನೋಡ್ಬೋದು. ಗೆಳೆಯರೆ, National Herald ಅನ್ನೋದು ಒಂದು ಪತ್ರಿಕೆ. ಇದನ್ನು ಜವಾಹರ್ಲಾಲ್ ನೆಹರು ಅವರು ಸ್ಥಾಪನೆಯನ್ನು ಮಾಡ್ತಾರೆ. ಆ ಒಂದು ಕಂಪನಿಯಲ್ಲಿ ಸರಿಸುಮಾರು 50 ಜನ ಸ್ವಾತಂತ್ರ್ಯ ಹೋರಾಟಗಾರರ ಶೇರ್ ಕೂಡ ಇತ್ತು. ಸೊ ಅವರು ಸ್ಥಾಪನೆ ಮಾಡಿದಂತಹ ಕಂಪನಿಯ ಹೆಸರು ಏನು ಅಂದರೆ ಯಂಗ್ ಇಂಡಿಯಾ ಲಿಮಿಟೆಡ್ ಅನ್ನುವಂತಹ ಕಂಪನಿ. ಇದೇ ಯಂಗ್ ಇಂಡಿಯಾ ಲಿಮಿಟೆಡ್ ಕಂಪನಿ ಈ National Herald ಅನ್ನೋ ಪತ್ರಿಕೆಯನ್ನು ಹೊರತರ್ತಾ ಇತ್ತು. ಆ ನಂತರದಲ್ಲಿ ಗೆಳೆಯರೆ, ಒಂದಷ್ಟು ವರ್ಷಗಳ ಕಾಲ ಅದು ಅದೇ ತರಹ ಆಯಿತು. ಅದಾದ ಮೇಲೆ Sonia Gandhi ಮತ್ತು ರಾಹುಲ್ ಗಾಂಧಿ ಅವರು AJL ಅಂದರೆ ಅಸೋಸಿಯೇಟ್ ಜರ್ನಲ್ ಅನ್ನುವಂತಹ ಮತ್ತೊಂದು ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಇದೆಲ್ಲವೂ ಕೂಡ ಆದ ನಂತರ ಯಂಗ್ ಇಂಡಿಯಾ ಲಿಮಿಟೆಡ್ನಲ್ಲಿ ಇದ್ದಂತಹ ಅಕ್ರಮವಾಗಿದ್ದಂತಹ 2000 ಕೋಟಿ ಆಸ್ತಿಯನ್ನು ಇವರು ಪರಭಾರೆಯಾಗಿ ಮಾಡ್ತಾರೆ. ಸೊ ಇದು ಆ ಒಂದು ಪ್ರಕರಣದ ಒಂದು ಸಾರಾಂಶ ಗೆಳೆಯರೆ ಅಷ್ಟೇ. ಆ ನಂತರದಲ್ಲಿ ಇದು ಇದೇ ತರಹ ಆಯಿತು ಮತ್ತು ಇದರಲ್ಲಿ ಬಹಳಷ್ಟು ಅಕ್ರಮಗಳು ಅಡಗಿದೆ ಮತ್ತು ಕಾಂಗ್ರೆಸ್ನ ಘಟಾನುಘಟಿ ನಾಯಕರುಗಳು ಈ ಒಂದು ಕೇಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದನ್ನು ಉದ್ದೇಶಿಸಿ ಆ ಒಂದು ದೂರಿನಲ್ಲಿ ಉಲ್ಲೇಖಿಸಿ ಸುಬ್ರಹ್ಮಣ್ಯನ್ ಸ್ವಾಮಿಯವರು EDಗೆ ಅಂದರೆ ಜಾರಿ ನಿರ್ದೇಶನಾಲಯಕ್ಕೆ ದೂರನ್ನು ಕೊಡ್ತಾರೆ. ಆ ನಂತರದಲ್ಲಿ ಸುದೀರ್ಘವಾದಂತಹ ತನಿಖೆ ಅದೆಲ್ಲವೂ ಕೂಡ ಆಗುತ್ತೆ. ಸುದೀರ್ಘವಾದಂತಹ ತನಿಖೆಯ ನಂತರ ಈಗ ಗೆಳೆಯರೇ, ಆ ಒಂದು ಕೇಸ್ನಲ್ಲಿ ತನಿಖಾ ಅಧಿಕಾರಿಗಳಿಗೆ ಒಂದು ದೊಡ್ಡ ಸುಳಿವು ಮತ್ತು ಸಾಕ್ಷಿಯು ಸಿಕ್ಕಿದೆ. ಏನು ಆ ದೊಡ್ಡ ಸುಳಿವು ಮತ್ತು ಸಾಕ್ಷಿ ಅಂದರೆ, ಈ ಒಂದು ಹಗರಣದಲ್ಲಿ ಏನು ಅಕ್ರಮವಾಗಿ ಗಳಿಸಿತ್ತಲ್ಲ ಹಣ, ಅದೆಲ್ಲವೂ ಕೂಡ ಅದರಲ್ಲಿ ಸರಿಸುಮಾರು 988 ಕೋಟಿ ರೂಪಾಯಿ ಹಣ ಹವಾಲ ಆಗಿದೆ. ಅಂದರೆ ಅಕ್ರಮವಾಗಿ ಹಣವನ್ನು ಸಾಗಾಟ ಮಾಡಲಾಗಿದೆ ಅನ್ನುವಂತಹ ಒಂದು ದೊಡ್ಡ ಸಾಕ್ಷಿಯೂ ಕೂಡ ಸಿಕ್ಕಿದೆ. ಹಾಗಾಗಿ ಜಾರಿ ನಿರ್ದೇಶನಾಲಯ ಈ ಒಂದು ಕಂಪನಿಯ ಹೆಸರಿನಲ್ಲಿ ಇರುವಂತಹ ಒಟ್ಟು ಸುಮಾರು 771 ಕೋಟಿ ಆಸ್ತಿಯನ್ನು ಮುಟ್ಟುಗೋಲು ಹಾಕೋದಕ್ಕೆ ಈಗ ನಿರ್ಧರಿಸಿದ್ದಾರೆ ಮತ್ತು ಅಲ್ಲಿನ ಸ್ಥಳೀಯ ರಿಜಿಸ್ಟ್ರಾರ್ಗಳಿಗೆ ನೋಟಿಸನ್ನು ಕೂಡ ಕಳುಹಿಸಿದ್ದಾರೆ. ಇದಕ್ಕೂ ರಾಹುಲ್ ಗಾಂಧಿ ಮತ್ತು Sonia Gandhi ಅವರಿಗೂ ಏನು ಸಂಬಂಧ ಅಂತ ನೋಡೋದಾದರೆ ಗೆಳೆಯರೆ, ಈ AJL ಅನ್ನುವಂತಹ ಕಂಪನಿ ಏನಿದೆಯಲ್ಲ, ಇದರ ಷೇರುದಾರರು ಅಂದರೆ ಬಹುತೇಕ ಷೇರು ಹೋಲ್ಡ್ದಾರರಿದ್ದಾರಲ್ಲ, ಅದರಲ್ಲಿ ಪ್ರಮುಖವಾಗಿ Sonia Gandhi 38% ಶೇರನ್ನು ಅವರು ಹೋಲ್ಡ್ನಲ್ಲಿದ್ದಾರೆ. 38%ನಷ್ಟು ರಾಹುಲ್ ಗಾಂಧಿ ಅವರಿದ್ದಾರೆ. ಆ ನಂತರದ 24% ಏನಿದೆಯಲ್ಲ ಅದರಲ್ಲಿ Mallikarjun Kharge ಅವರಿದ್ದಾರೆ, ಆಸ್ಕರ್ ಫರ್ನಾಂಡಿಸ್ ಅವರಿದ್ದಾರೆ, ಹೀಗೆ ಕಾಂಗ್ರೆಸ್ನ ಘಟಾನುಘಟಿ ನಾಯಕರಿದ್ದಾರೆ. ಯಾವಾಗ ಈ ಒಂದು ಕೇಸ್ನಲ್ಲಿ ಹವಾಲಾ ಎಂಟ್ರಿ ಆಯಿತು, ಆಗ ಈ ಕಂಪನಿಯ ಎಲ್ಲ ಆಸ್ತಿಗಳನ್ನು ಮುಟ್ಟುಗೋಲು ಹಾಕೊಳ್ಳಿ, ಅಂದರೆ ಜಪ್ತಿ ಮಾಡಿ ಅನ್ನುವಂತಹ ಆದೇಶವನ್ನು ಹೊರಡಿಸಿದ್ದಾರೆ. ಗೆಳೆಯರೆ, ಎಲ್ಲೆಲ್ಲಿಯ ಆಸ್ತಿ ಅಂತ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಮುಂಬೈ ನಗರದಲ್ಲಿರುವಂತಹ ಒಂದು ಪ್ರೈಮ್ ಪ್ರಾಪರ್ಟಿ, ಆನಂತರದಲ್ಲಿ ದೆಹಲಿಯಲ್ಲಿ ಇರುವಂತಹ ಪ್ರೈಮ್ ಪ್ರಾಪರ್ಟಿ, ಆನಂತರದಲ್ಲಿ ಲಕ್ನೋಲ್ಲಿರುವಂತಹ ಪ್ರೈಮ್ ಪ್ರಾಪರ್ಟಿ, ಇವೆಲ್ಲವೂ ಕೂಡ ಸ್ಥಿರಾಸ್ತಿಗಳಾಗಿದೆ, ಅಂದರೆ ಬಿಲ್ಡಿಂಗ್ಗಳಾಗಿದೆ. ಇದರ ಒಟ್ಟು ಮೌಲ್ಯ ಸರಿಸುಮಾರು 661.90 ಕೋಟಿ. ಇನ್ನು ಉಳಿದ 90 ಕೋಟಿ ಹಣ ಏನಿದೆಯಲ್ಲ ಅದು ಶೇರ್ ಮುಖಾಂತರವಾಗಿದೆ. ಸೊ ಆ ಎಲ್ಲ ಶೇರ್ಗಳ ಜೊತೆ ಜೊತೆಗೆ ಈ ಆಸ್ತಿಯನ್ನು ಕೂಡ ಈಗ ನೀವು ಜಪ್ತಿ ಮಾಡಿ ಅಥವಾ ಮುಟ್ಟುಗೋಲನ್ನು ಹಾಕಿಕೊಳ್ಳಿ ಅಂತ ಜಾರಿ ನಿರ್ದೇಶನಾಲಯ ಈಗ ಆದೇಶವನ್ನು ಮತ್ತು ನೋಟಿಸನ್ನು ಕೊಟ್ಟಿದೆ. ಗೆಳೆಯರೆ, ಈ ವಿಚಾರದಲ್ಲಿ ಏನು ಅಂದರೆ ಬಹಳ ಸುದೀರ್ಘವಾದಂತಹ ತನಿಖೆ ಆಯಿತು. ಕಾಂಗ್ರೆಸ್ನ ಘಟಾನುಘಟಿ ನಾಯಕರೇ ಇಡಿ ತನಿಖೆಯಲ್ಲಿ ಭಾಗಿಯಾದರು. ಆ ನಂತರದಲ್ಲಿ ಸ್ವತಃ ರಾಹುಲ್ ಗಾಂಧಿ ಅವರು ಕೂಡ ಇಡಿ ತನಿಖೆಯನ್ನು ಎದುರಿಸಿದರು. ಆ ನಂತರ ಇಡಿ ಸೈಲೆಂಟ್ ಆಗಿತ್ತು, ಈ ಕೇಸ್ ಮುಚ್ಚಿಯೇ ಹೋಯಿತು ಅನ್ನುವಷ್ಟರ ಮಟ್ಟಿಗೆ ಇದು ಅಷ್ಟರ ಮಟ್ಟಿಗೆ ಸೈಲೆಂಟ್ ಆಗಿ ಹೋಯಿತು. ಆಮೇಲೆ 2023ರಲ್ಲಿ ಒಂದು ಸಣ್ಣ ಪ್ರಮಾಣದ ಅಂದರೆ ಲಕ್ಷದ ರೂಪದಲ್ಲಿರುವಂತಹ ಒಂದಷ್ಟು ಆಸ್ತಿಯನ್ನು ಸೀಸ್ ಮಾಡ್ತು ಇಡಿ. ಆಮೇಲೆ ಸೈಲೆಂಟ್ ಆಗಿ ಹೋಗಿತ್ತು. ಬಹಳಷ್ಟು ಜನರಿಗೆ National Herald Case ಅನ್ನೋದೇ ಮರೆತು ಹೋಯಿತು. ಆ ನಂತರದಲ್ಲಿ ಈ ಕೇಸ್ ಬಗ್ಗೆ ಯಾರೂ ಕೂಡ ಮಾತನಾಡ್ತಾ ಇರಲಿಲ್ಲ. ಆದರೆ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಏಕಾಂಗಿಯಾಗಿ ಹೋರಾಟವನ್ನು ಮಾಡ್ತಾನೆ ಇದ್ದರು, ಇಡಿಗೆ ಬೇಕಾಗಿರುವಂತಹ ಸಾಕ್ಷಿಗಳನ್ನು ಒದಗಿಸ್ತಾನೆ ಇದ್ದರು. ಆ ಎಲ್ಲದರ ಫಲವಾಗಿ ಈಗ ಒಟ್ಟು ಸುಮಾರು 771 ಕೋಟಿ ರೂಪಾಯಿಯಷ್ಟು ಆಸ್ತಿ ಈಗ ಮುಟ್ಟುಗೋಲಿಗೆ ಬಂದು ನಿಂತಿದೆ. ಮುಂದೆ ಕಾದು ನೋಡಬೇಕು ಗೆಳೆಯರೆ, ಇದಕ್ಕೆ ರಾಹುಲ್ ಗಾಂಧಿ ಮತ್ತು Sonia Gandhi ಇವರು ಸ್ಟೇ ತರ್ತಾರಾ ಅಥವಾ ಇನ್ನೇನು ಮಾಡ್ತಾರಾ ಅಂತ ನೋಡಬೇಕು. ಯಾಕಂದರೆ ನಮ್ಮ ಕಾನೂನಿನಲ್ಲಿ ಒಂದು ಆದೇಶ ಹೊರಬಿದ್ದರೆ ಅದಕ್ಕೆ ಸ್ಟೇ ತರೋದಕ್ಕೆ ಬಹಳಷ್ಟು ಅವಕಾಶಗಳು ನಮ್ಮ ಕಾನೂನು ಮಾಡಿಕೊಟ್ಟಿದೆ. ಹಾಗಾಗಿ ನಾವೇನೂ ಕೂಡ ಮಾಡೋದಕ್ಕಾಗೋದಿಲ್ಲ. ಈಗ ಆದೇಶ ಹೊರಟಿದ ತಕ್ಷಣ ಬಡವರು ಅವರು ಯಾರಾದರೂ ಬಡವರು ಏನಾದರೂ ಒಂದು ಸಾಲದ ಕಂತು ಕಟ್ಟಲಿಲ್ವೋ ಇನ್ನೇನೋ ಕಟ್ಟಲಿಲ್ಲ ಅಂದಿದ ತಕ್ಷಣ ಆದೇಶ ಬಂದ ತಕ್ಷಣ ಹೇಗೆ ಬಂದು ಅವ್ರನ್ನ ಮನೆಯಿಂದ ಹೊರಗಡೆ ಹಾಕಿ ಆಸ್ತಿನ ಸೀಸ್ ಮಾಡ್ತಾರಲ್ಲ, ಅಷ್ಟು ಸುಲಭ ಅಲ್ಲ ಇದು. ಸೊ ನಮಗೂ ಕೂಡ ಅರ್ಥ ಆಗತ್ತೆ ಅಂತ ಅನ್ಸತ್ತೆ. ಸೊ ಅದಾದ ಮೇಲೆ ಈಗ ರಾಹುಲ್ ಗಾಂಧಿ ಅವರಿಗೆ ಮತ್ತೊಂದು ಉರುಳು ಏನಪ್ಪ ಅಂದರೆ, ಈಗ ರಾಹುಲ್ ಗಾಂಧಿ ಅವರು ಭಾರತದ ಪ್ರಜೆಯೇ ಅಲ್ಲ ಅನ್ನುವಂತಹ ಮತ್ತೊಂದು ಕೇಸ್ನ ಹೋರಾಟಕ್ಕೆ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಇಳಿದಿರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಈಗ ಆ ಒಂದು ಕೇಸ್ಗೂ ಕೂಡ ವೇಗ ಪಡೆದುಕೊಂಡಿದೆ. ಏನು ಆ ವೇಗ ಅಂದರೆ, ದೆಹಲಿ ಹೈಕೋರ್ಟ್ ಈಗ ಸರ್ಕಾರಕ್ಕೆ ಮತ್ತೊಮ್ಮೆ ವಾರ್ನಿಂಗ್ ಕೊಟ್ಟಿದೆ. ಇದೇ ನಿಮಗೆ ಲಾಸ್ಟ್ ವಾರ್ನಿಂಗ್, ಆದಷ್ಟು ಬೇಗ ನೀವು ಈ ಒಂದು ವರದಿಯನ್ನು ಸಲ್ಲಿಸಲೇಬೇಕು. ಇದನ್ನು CID ತನಿಖೆಗೆ ವಹಿಸಿ ಇದು ಒಂದು ವರದಿಯನ್ನು ಸಲ್ಲಿಸಲೇಬೇಕು. ಸ್ವತಃ ರಾಹುಲ್ ಗಾಂಧಿ ಅವರೇ ಹೇಳಿಕೊಂಡಿರುವ ಹಾಗೆ ನಾನು ಬ್ರಿಟನ್ ಪ್ರಜೆ ಅಂತ ಹೇಳಿಕೊಂಡಿರುವ ದಾಖಲೆಯನ್ನು ಎಲ್ಲವನ್ನೂ ಕೂಡ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಹೈಕೋರ್ಟ್ಗೆ ಸಲ್ಲಿಸಿದ್ದಾರೆ. ಸೊ ಹಾಗಾಗಿಯೇ ಹೈಕೋರ್ಟ್ ಒಂದು ತನಿಖೆಯನ್ನು ನಡೆಸಿ ನಮಗೆ ದಾಖಲೆಯನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಒಂದು ವೇಳೆ ರಾಹುಲ್ ಗಾಂಧಿಯವರು ಬ್ರಿಟನ್ ಪ್ರಜೆ ಅಂತ ಆದರೆ ಅವರ LOP ಸ್ಥಾನ ಅಲ್ಲ, ಅವರ ಸಂಸದ ಸ್ಥಾನಕ್ಕೂ ಕೂಡ ಕುತ್ತು ಬರುತ್ತೆ. ಒಟ್ಟಾರೆಯಾಗಿ ಅವರು ಭಾರತದ ಪ್ರಜೆಯೇ ಅಲ್ಲ ಅಂದ ಮೇಲೆ ಅವರು ಭಾರತದ ಸಂಸದರು ಹೇಗಾಗ್ತಾರೆ ಅನ್ನೋದು ಸಿಂಪಲ್ ಆಗಿರುವಂತಹ ಕ್ಯಾಲ್ಕುಲೇಷನ್. ಒಟ್ಟಾರೆಯಾಗಿ ಗೆಳೆಯರೆ, National Herald Case ಇಷ್ಟು ದಿನ ಸೈಲೆಂಟ್ ಆಗಿದ್ದು ಈಗ ಮತ್ತೆ Sonia Gandhi ಮತ್ತು ರಾಹುಲ್ ಗಾಂಧಿ ಅವರಿಗೆ ಮತ್ತೊಮ್ಮೆ ಮಗ್ಗಲ ಮುಳ್ಳಾಗಿ ಪರಿಣಮಿಸಿದೆ. ಈ ಒಂದು ಕೇಸು Sonia Gandhi ಮತ್ತು ರಾಹುಲ್ ಗಾಂಧಿ ಅವರನ್ನು ಕಾಡಿದ್ದು ಅಷ್ಟಿಷ್ಟಲ್ಲ, ಅದರಲ್ಲೂ ಸುಬ್ರಹ್ಮಣ್ಯನ್ ಸ್ವಾಮಿಯವರು ರಾಹುಲ್ ಗಾಂಧಿ ಮತ್ತು Sonia Gandhi ಅವರನ್ನು ಕಾಡ್ತಾ ಇರೋದು ಮಾತ್ರ ಅಷ್ಟಿಷ್ಟಲ್ಲ, ಯಾವಾಗಲೂ ಕೂಡ ಅವರು ಅವ್ರನ್ನ ಕಾಡ್ತಾನೆ ಇರ್ತಾರೆ, ಅಷ್ಟರ ಮಟ್ಟಿಗೆ ಅವರ ಹಿಂದೆ ಬಿದ್ದಿದ್ದಾರೆ. ಇನ್ನು ಸುಬ್ರಹ್ಮಣ್ಯನ್ ಸ್ವಾಮಿಯವರು BJP ಸರ್ಕಾರದ ಮೇಲೂ ಕೂಡ ಈಗ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಅಸಮಾಧಾನ ಅಂದರೆ, ರಾಹುಲ್ ಗಾಂಧಿಯವರು ಇದ್ದರೆ ನಮಗೆ ಒಂದು ತರಹ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ BJPಗೆ. ಹಾಗಾಗಿಯೇ ರಾಹುಲ್ ಗಾಂಧಿಯವರು ಬ್ರಿಟನ್ ಪ್ರಜೆ ಅಂತ ನಿರೂಪಿಸೋಕೆ ರೂಪಿಸಬೇಕಾಗಿದ್ದಂತಹ ತನಿಖೆ ಅದೆಲ್ಲವೂ ಕೂಡ ಸ್ಲೋ ಆಗ್ತಾ ಇದೆ ಅಂತ ತಮ್ಮ ಅಸಮಾಧಾನವನ್ನು ಸರ್ಕಾರದ ಮೇಲೆ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಹೊರಹಾಕ್ತಾ ಇದ್ದಾರೆ. ಇದು ಗೆಳೆಯರೆ, ರಾಹುಲ್ ಗಾಂಧಿ ಮತ್ತು Sonia Gandhi ಅವರಿಗೆ ಕೊಟ್ಟಂತಹ ಬಿಗ್ ಶಾಕ್. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.